400 ವರ್ಷಗಳು ಐಗುಪ್ತದ ದಾಸತ್ವದಲ್ಲಿದ್ದ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಅರಣ್ಯದ ಮೂಲಕ ಕಾನಾನ್ ದೇಶವನ್ನು ತಲುಪುವಂತೆ ದೇವರು ಮೋಶೆಗೆ ಆಜ್ಞಾಪಿಸುತ್ತಾರೆ. ಆ ಅರಣ್ಯ ಮಾರ್ಗದಲ್ಲಿ ಅನೇಕ ಏಳುಬೀಳುಗಳನ್ನು ಕಂಡರೂ ದೇವರು ಅವರೊಟ್ಟಿಗಿದ್ದು ಅದನ್ನೆಲ್ಲವನ್ನೂ ಸರಿಪಡಿಸುತ್ತಿರುತ್ತಾನೆ. ಅದೇ ಪ್ರಕಾರವಾಗಿ ಹೋರ್ ಬೆಟ್ಟದಿಂದ ಹೊರಟು ಏದೋಮ್ಯರ ದೇಶವನ್ನು ಸುತ್ತಿಕೊಂಡು ಹೋಗುವುದಕ್ಕೆ ಕೆಂಪು ಸಮುದ್ರದ ಮಾರ್ಗವಾಗಿ ಪ್ರಯಾಣ ಮಾಡುತ್ತಿರುವಾಗ ಮಾರ್ಗ ಆಯಾಸದಿಂದ ಅವರಿಗೆ ಬೇಸರವಾಗುತ್ತದೆ. ಆಗ ಅವರು ದೇವರಿಗೂ ಮೋಶೆಗೂ ವಿರುದ್ಧವಾಗಿ ಮಾತಾಡುತ್ತಾ, ನೀವು ನಮ್ಮನ್ನು ಈ ಮರಳು ಕಾಡಿನಲ್ಲಿ ಕೊಲ್ಲಬೇಕೆಂದು ಐಗುಪ್ತ ದೇಶದಿಂದ ಕರೆದುಕೊಂಡು ಬಂದಿರೋ? ಇಲ್ಲಿ ಆಹಾರವೂ ಇಲ್ಲ, ನೀರೂ ಇಲ್ಲ. ದೇವರು ಪರಲೋಕದ ಮನ್ನವನ್ನು ತಿನ್ನುವುದಕ್ಕೆ ಕೊಟ್ಟಿದ್ದರೂ ಸಹ ಆ ಮನ್ನವನ್ನು ತಿಂದು ಸಹ ಇದು ನಿಸ್ಸಾರವಾದ ಆಹಾರ, ನಮಗೆ ಇದನ್ನು ತಿಂದು ತಿಂದು ಬೇಸರವಾಗಿದೆ ಎಂದು ಯೆಹೋವನ ಮೇಲೆಯೂ ಮೋಶೆಯ ಮೇಲೆಯೂ ಉರಿಗೊಳ್ಳುತ್ತಾರೆ. ಆಗ ದೇವರು ಜನಗಳ ಮಧ್ಯದಲ್ಲಿ ಉರಿಮಂಡಲಗಳನ್ನು ಅಥವಾ ವಿಷಸರ್ಪಗಳನ್ನು ಬರಮಾಡುತ್ತಾನೆ. ಅವು ಜನರನ್ನು ಕಚ್ಚಿದ್ರಿಂದ ಬಹುಜನರು ಸತ್ತು ಹೋಗುತ್ತಾರೆ. ಆಗ ಜನರು ಮೋಶೆಯ ಬಳಿಗೆ ಬಂದು, ನಾವು ನಿನಗೂ ಯೆಹೋವನಿಗೂ ವಿರುದ್ಧವಾಗಿ ಮಾತಾಡಿ ದೋಷಿಗಳಾದೆವು. ಈ ಸರ್ಪಗಳು ನಮ್ಮ ಬಳಿಯಿಂದ ತೊಲಗಿ ಹೋಗುವಂತೆ ನೀನು ಯೆಹೋವನಿಗೆ ಪ್ರಾರ್ಥನೆ ಮಾಡಬೇಕೆಂದು ಬೇಡಿಕೊಳ್ಳುತ್ತಾರೆ. ಆಗ ಮೋಶೆಯು ಜನರಿಗೋಸ್ಕರ ಯೆಹೋವನ ಸನ್ನಿಧಿಯಲ್ಲಿ ಪ್ರಾರ್ಥಿಸುತ್ತಾನೆ. ಆಗ ದೇವರು ತಾಮ್ರದಿಂದ ವಿಷಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಎತ್ತಿ ನಿಲ್ಲಿಸಬೇಕು, ಸರ್ಪಗಳಿಂದ ಗಾಯಪಟ್ಟವರು ಅದನ್ನು ನೋಡಿ ಬದುಕಿಕೊಳ್ಳುವರು ಎಂದು ಆಜ್ಞಾಪಿಸುತ್ತಾರೆ. ದೇವರ ಮಾತಿನಂತೆ ಮೋಶೆಯು ತಾಮ್ರದಿಂದ ಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ನಿಲ್ಲಿಸುತ್ತಾನೆ. ಆ ಸರ್ಪಗಳಿಂದ ಗಾಯಪಟ್ಟವರು ಯಾರಾದರೂ ಆ ತಾಮ್ರದ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡುವಾಗ ಅವರೆಲ್ಲರೂ ಬದುಕಿಕೊಳ್ಳುತ್ತಿದ್ದರು. ಈ ಘಟನೆಯ ನಂತರವೂ, ಅಂದರೆ ಮೋಶೆ ಮತ್ತು ಯೆಹೋಶುವನ ಕಾಲನಂತರವೂ, ಅಂದರೆ ಹಿಜ್ಕೀಯ ಅರಸನ ಕಾಲದವರೆಗೂ ಇಸ್ರಾಯೇಲರು ಈ ತಾಮ್ರದ ಸರ್ಪಕ್ಕೆ ಧೂಪವನ್ನು ಹಾಕುತ್ತಿದ್ದರು. ಅದನ್ನು ನೆಹುಷ್ಟಾನ್ ಎಂದು ಕರೆಯುತ್ತಿದ್ದರು. ದೇವರು ಮೋಶೆಗಾಗಲಿ ಅಥವಾ ಇಸ್ರಾಯೇಲರಿಗಾಗಲಿ ಆ ವಿಗ್ರಹಕ್ಕೆ ಧೂಪ ಹಾಕುವುದಕ್ಕಾಗಲಿ ಅದನ್ನು ಪೂಜಿಸುವುದಕ್ಕಾಗಲಿ ಆಜ್ಞಾಪಿಸಲಿಲ್ಲ. ಆದರೂ ಇಸ್ರಾಯೇಲರು ಅನೇಕ ವರ್ಷಗಳು ಈ ಆಚರಣೆಯನ್ನು ಮಾಡುತ್ತಾ ಬಂದರು. ದೇವರು ಮೋಶೆಗೆ ದಶಾಜ್ಞೆಯನ್ನು ಕೊಟ್ಟಾಗ ಹೇಳುತ್ತಾರೆ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಮನುಷ್ಯರ, ಪ್ರಾಣಿಗಳ ಅಥವಾ ಯಾವುದೇ ರೀತಿಯ ವಿಗ್ರಹಗಳನ್ನು ಮಾಡಿಕೊಳ್ಳಬಾರದು ಮತ್ತು ಅವುಗಳಿಗೆ ಅಡ್ಡ ಬೀಳಲೂಬಾರದು ಎಂದು. ನೆಹುಷ್ಟಾನ್ ಪದದ ಅರ್ಥ ತಾಮ್ರದ ತುಂಡು ಎಂದು. ದೇವರೇ ತಾಮ್ರದ ವಿಗ್ರಹವನ್ನು ಮಾಡಲು ಹೇಳಿದರೂ ಸಹ ಅಲ್ಲಿ ಜನಗಳನ್ನ ವಾಸಿ ಮಾಡಿದ ವಿಗ್ರಹವಲ್ಲ, ದೇವರು. ಎರಡನೇದಾಗಿ, ಯಾವುದೇ ವಸ್ತು ಅಥವಾ ಮನುಷ್ಯ ಎಷ್ಟೇ ಒಳ್ಳೆಯವನಾಗಿದ್ದರೂ ದೇವರ ಸ್ಥಾನವನ್ನು ತುಂಬಲು ಸಾಧ್ಯವಿಲ್ಲ. ಘನ, ಮಾನ, ಸ್ತುತಿ ಎಲ್ಲವೂ ದೇವರಿಗೆ ಮಾತ್ರ ನಾವು ಸಲ್ಲಿಸಬೇಕು. ದೇವರು ತಾನೇ ಇದ್ದು ಇಸ್ರಾಯೇಲರನ್ನ ಅರಣ್ಯದಲ್ಲಿ ನಡೆಸಿದನು ಮತ್ತು ಶತ್ರುಗಳಿಂದ ಬಿಡಿಸಿದನೇ ಹೊರತು ತಾಮ್ರದ ಸರ್ಪವಲ್ಲ. ನನಗೆ ಸಲ್ಲಬೇಕಾದ ಗೌರವವನ್ನು ನಾನು ವಿಗ್ರಹಗಳ ಪಾಲು ಮಾಡುವುದಿಲ್ಲ ಎಂದು ದೇವರೇ ಸತ್ಯವೇದದಲ್ಲಿ ಹೇಳಿದ್ದಾರೆ. ತಾಮ್ರದ ಸರ್ಪಕ್ಕೆ ಅಡ್ಡ ಬೀಳುವುದಕ್ಕಾಗಲಿ ಆರಾಧನೆ ಮಾಡುವುದಕ್ಕಾಗಲಿ ದೇವರು ಆಜ್ಞಾಪಿಸಲಿಲ್ಲ ಮತ್ತು ಹೇಳಲೂ ಇಲ್ಲ.
ಆರಾಧನೆಗೆ ಆತನೊಬ್ಬನೇ ಯೋಗ್ಯನು. ಹಾಗಾಗಿ ಆತನನ್ನು ಭಯದಿಂದಲೂ ಭಕ್ತಿಯಿಂದಲೂ ನಾವು ಆರಾಧಿಸೋಣ. ನಮ್ಮ ಆಶೀರ್ವಾದಗಳಿಗೆ ತಡೆಯಾಗಿರುವ, ದೇವರಿಗೆ ಇಷ್ಟವಿಲ್ಲದ, ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಇರುವ ನೆಹುಷ್ಟಾನಗಳು ನಮ್ಮ ಜೀವಿತದಲ್ಲಿ ಇರುವುದಾದರೆ ಅದನ್ನು ತೆಗೆದುಬಿಟ್ಟು ಕ್ರಿಸ್ತನಿಗೆ ನಮ್ಮ ಶರೀರವನ್ನು ಪೂರ್ಣಾಂಗವಾದ ಯಜ್ಞವಾಗಿ ಅರ್ಪಿಸೋಣ.